ಈ ಶ್ಲೋಕಕ್ಕೆ ಇನ್ನೊಂದು ವಿಶೇಷ ಅರ್ಥನೂ ಉಂಟು, ಬಹಳ ವಿಶೇಷ ಅರ್ಥ ಉಂಟು. ಇದು ರಾಮಾಯಣದ ಮೊಟ್ಟ ಮೊದಲನೇ ಶ್ಲೋಕ ಅಂತ ಹೇಳಿದೆ ನಾನಾಗ್ಲೇ, ಆದಿ ಶ್ಲೋಕ ಅಂತ ಕರೀತಾರೆ. ಇದು ಆರಂಭ ಆಗುವಂತಹದ್ದು ತಕಾರದಿಂದ, ತದಿಂದ ಶುರು ಆಗುತ್ತೆ. ಬಹಳ ಚೆನ್ನಾಗಿ ನೆನಪಿಟ್ಕೋಬೇಕು. ತಕಾರ ಅನ್ನುವಂಥದ್ದು ಬಹಳ ಮಂಗಳಕರವಾದಂಥ ಅಕ್ಷರ ಅಂತ. ಯಾಕಂದ್ರೆ ಇನ್ನೊಂದು ಉತ್ತರಕಾಂಡ, ಈ ರಾಮಾಯಣದ ಕೊನೆ ಕಾಂಡ ಉತ್ತರಕಾಂಡ, ಏಳನೇ ಕಾಂಡ ಅದು. ಏಳನೇ ಕಾಂಡದ ಕೊನೆ ಶ್ಲೋಕ, ಕೊನೆ ಶ್ಲೋಕದ ಕೊನೆ ಪದ ಪ್ರವರ್ಧತಾಮ್ ಅಂತ ಬರ್ತದೆ. ಗಮನಿಸಬೇಕಾದದ್ದು, ಆದಿ ಶ್ಲೋಕ, ರಾಮಾಯಣದ ಮೊಟ್ಟ ಮೊದಲನೇ ಶ್ಲೋಕ ಪ್ರಾರಂಭವಾಗುವುದು ತಕಾರದಿಂದ, ಏಳನೇ ಕಾಂಡ ಕೊನೆ ಕಾಂಡ ಮುಗಿಯೋದು ಕೊನೆ ಶ್ಲೋಕದ ಕೊನೆ ಪದ, ಕೊನೆ ಅಕ್ಷರ ಪ್ರವರ್ಧತಾಂ ತಾಂ ತದಿಂದ ಬರ್ತದೆ. ಅಂದ್ರೆ ತಕಾರದಿಂದ ಶುರುವಾಗಿ ತಕಾರದಿಂದ ಮುಗಿಯುವಂತಹದ್ದು ರಾಮಾಯಣ. ಇದು ಇದು ಗಾಯತ್ರಿ ಮಂತ್ರದ ಛಾಯೆ ಅಂತ ಹೇಳ್ತಾರೆ. ಅಂದ್ರೆ ಇಡೀ ಗಾಯತ್ರಿ ಮಂತ್ರಕ್ಕಿರುವ ಶಕ್ತಿ ರಾಮಾಯಣಕ್ಕಿದೆ ಅಂತ. ತತ್ ಸವಿತ್ರ ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋನ ಪ್ರಚೋದಯಾತ್. ನೋಡಿ ಹೆಂಗಿದೆ, ತತ್ ಸವಿತ್ರ ವರೇಣ್ಯಂ ತದಿಂದ ಶುರು ಆಗತ್ತೆ, ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋನ ಪ್ರಚೋದಯಾತ್ ತದಿಂದ ಮುಗಿತದೆ. ತಕಾರದಿಂದ ಶುರುವಾಗಿ ತಕಾರದಿಂದ ಮುಗಿಯುವಂಥದ್ದು ಗಾಯತ್ರಿ ಮಂತ್ರ. ಇನ್ನೊಂದು, ರಾಮಾಯಣದಲ್ಲಿ ಎಷ್ಟು ಶ್ಲೋಕ ಇದ್ದಾವೆ? ಇಪ್ಪತ್ನಾಲ್ಕು ಸಾವಿರ ಶ್ಲೋಕ ಇದ್ದಾವೆ. ಇಪ್ಪತ್ನಾಲ್ಕು ಸಾವಿರ ಶ್ಲೋಕಗಳು. ಗಾಯತ್ರಿ ಮಂತ್ರಕ್ಕೆ ಇರೋದು ಇಪ್ಪತ್ನಾಲ್ಕು ಅಕ್ಷರ. ಚೆನ್ನಾಗಿದೆ ಗಾಯತ್ರಿ ಮಂತ್ರ, ಇದು ಇಪ್ಪತ್ನಾಲ್ಕು ಅಕ್ಷರ. ಅದಕ್ಕೆ ವಿದ್ವಾಂಸರು ಹೇಳ್ತಾರೆ, ಒಂದೊಂದು ಅಕ್ಷರಕ್ಕೆ ಒಂದೊಂದು ಸಾವಿರದಂತೆ ವಿವರಣ ರೂಪವಾಗಿ ಬಂದಿದೆ ರಾಮಾಯಣ ಅಂತ. ಇಪ್ಪತ್ನಾಲ್ಕು ಅಕ್ಷರ ಗಾಯತ್ರಿ ಮಂತ್ರ, ಇಪ್ಪತ್ನಾಲ್ಕು ಸಾವಿರ ಶ್ಲೋಕಗಳು ರಾಮಾಯಣ. ಅಂದ್ರೆ ಒಂದೊಂದು ಅಕ್ಷರಕ್ಕೆ ಒಂದೊಂದು ಸಾವಿರ ಶ್ಲೋಕಗಳ ಹಾಗೆ ಬಂದದ್ದು ಗಾಯತ್ರಿ ಮಂತ್ರಕ್ಕೆ ವಿವರಣೆಯಾಗಿ ಬಂದಂತಹದ್ದು ರಾಮಾಯಣ ಅಂತ. ಅದಕ್ಕೆ ಇದನ್ನು ವೇದ ಸದೃಶ ಗ್ರಂಥ ಅಂತ ಕರೀತಾರೆ. ಇದು ವೇದನೆ, ವೇದ ಇದ್ದಂಗೆ ಅಂತ. ರಾಮಾಯಣದ ಸಪ್ತ ಕಾಂಡಗಳು, ಏಳು ಕಾಂಡ ಇರುವಂತಹದ್ದು, ಇವು ಕೂಡ ಗಾಯತ್ರಿ ವಿವರಣೆನೇ ಆಗಿದ್ದಾವೆ ಅಂತ ಹೇಳ್ತಾರೆ. ಅದ್ರ ಬಗ್ಗೆ ಸ್ವಲ್ಪ ಹೇಳ್ಬಿಡ್ತೀನಿ, ನೆನಪಿದ್ರೆ ಒಳ್ಳೇದು, ನೆನಪಾಗದಿದ್ರೆ ಏನು ತೊಂದರೆ ಇಲ್ಲ, ಗೊತ್ತಿರ್ಬೇಕಾದದ್ದು. ನೋಡಿ, ಸರ್ಗ ವಿಚಿತ್ರ ಇದೆ ಇದು. ಏಳು ಕಾಂಡಗಳಿದ್ದಾವೆ ರಾಮಾಯಣದಲ್ಲಿ. ಬಾಲಕಾಂಡದಿಂದ ಉತ್ತರಕಾಂಡದವರು ಏಳು ಕಾಂಡಗಳು. ಆ ಕಾಂಡದಲ್ಲಿ ಸರ್ಗಗಳು ಅಂದ್ರೆ ವಿಭಾಗಗಳು. ಎಷ್ಟು ವಿಭಾಗಗಳಿದ್ದಾವೆ? ಇದು ಆಕ್ಸಿಡೆಂಟ್ ಅಲ್ಲ, ಇದು ಚಿತ್ರ ಇದೆ ಇದು. ಆ ಸರ್ಗಗಳು ಐದು ನೂರ ನಲವತ್ತೈದು ಸರ್ಗಗಳಿದ್ದಾವೆ ರಾಮಾಯಣದಲ್ಲಿ. ಏಳು ಕಾಂಡಗಳು, ಏಳು ಕಾಂಡಗಳಲ್ಲಿ ಐದು ನೂರ ನಲವತ್ತೈದು ಸರ್ಗಗಳಿದ್ದಾವೆ. ಈ ಗೊತ್ತಾಗಬೇಕಾದದ್ದು ಬ್ರಹ್ಮಸೂತ್ರಗಳು ಅಂತಿದ್ದಾವೆ. ನಮ್ಮ ಎಲ್ಲ ವೇದಗಳಿಗೆ ವೇದವ್ಯಾಸರು ಬರೆದದ್ದು ಬ್ರಹ್ಮಸೂತ್ರಗಳು ಅಂತ. ಆ ಬ್ರಹ್ಮಸೂತ್ರಗಳು ಕೂಡ ಐದ್ನೂರ ನಲವತ್ತೈದೇ ಇರುವಂತಹದ್ದು. ಎಷ್ಟು ಚೆನ್ನಾಗಿದೆ ನೋಡಿ ಅದು. ಏಳು ಕಾಂಡಗಳು, ಐದ್ನೂರ ನಲವತ್ತೈದು ಸರ್ಗಗಳು. ನಮ್ಮ ಬ್ರಹ್ಮಸೂತ್ರದಿರುವಂತಹ ಸಂಖ್ಯೆ ಕೂಡ ಐದ್ನೂರ ನಲವತ್ತೈದು. ಮತ್ತು ಬಾಲಕಾಂಡದಲ್ಲಿ ಭಗವಂತ ಸೃಷ್ಟಿಗೆ ಕಾರಣ, ಆದ್ದರಿಂದ ಅವನ ಸ್ವರೂಪದ ವರ್ಣನೆ, ಬಾಲರಾಮನ ವರ್ಣನೆ ಬರೋದ್ರಿಂದ ಅದು ತತ್ಸವಿತೃ.
ಶಬ್ದಾರ್ಥ. ಅಯೋಧ್ಯ ಕಿಷ್ಕಿಂಧ ಕಾಂಡದಲ್ಲಿ ಅವನ ಶ್ರೇಷ್ಠತೆ ವರ್ಣನೆ ಬರ್ಕೊಂಡು ಹೋಗ್ತದೆ ರಾಮಂದು, ಅದಕ್ಕೆ ವರೇಣ್ಯಂ ಅಂತ. ಅರಣ್ಯಕಾಂಡದಲ್ಲಿ ಶ್ರೀರಾಮನ ಅಂದ್ರೆ ಭಗವಂತನ ತೇಜಮಯವಾದಂತಹ ಶರೀರದ ವರ್ಣನೆ ಬರೋದ್ರಿಂದ ಅದು ಭರ್ಗಃ. ಸುಂದರಕಾಂಡದಲ್ಲಿ ದಿವ್ಯ ಮಂಗಳ ವಿಗ್ರಹ ವರ್ಣನೆ ಇರೋದ್ರಿಂದ ದೇವಃ. ಯುದ್ಧಕಾಂಡದಲ್ಲಿ ಶರಣಾಗತಿ ಬರೋದ್ರಿಂದ ಅದಕ್ಕೆ ಧೀಮಹಿ ಅಂತ ಅರ್ಥ. ಉತ್ತರಕಾಂಡದಲ್ಲಿ ಮುಕ್ತಿಫಲ ಕೀರ್ತನೆ ಬರೋದ್ರಿಂದ ಧಿಯೋ ಯೋನ ಪ್ರಚೋದಯಾತ್ ಅಂತ ಶಬ್ದಾರ್ಥ ಬರ್ತದೆ ಅಂತ ಪಂಡಿತರು ಹೇಳ್ತಾರೆ. ಆದ್ರಿಂದ ಇಡೀ ಗಾಯತ್ರಿ ಮಂತ್ರದ ಅರ್ಥನೇ ಬರೋದೇ ಏಳು ಕಾಂಡಗಳಲ್ಲಿ ಬರ್ತದೆ ಅಂತ ಅರ್ಥ ಇಷ್ಟೇ. ಇಪ್ಪತ್ನಾಲ್ಕು ಸಾವಿರ ಶ್ಲೋಕಗಳಿಗೆ ಜನ ಹೇಳೋದು ಹೇಗಂದ್ರೆ, ಇಪ್ಪತ್ನಾಲ್ಕು ಗಾಯತ್ರಿ ಮಂತ್ರದ ಅಕ್ಷರಗಳಿದ್ದಾವಲ್ಲ, ಒಂದು ಅಕ್ಷರಕ್ಕೆ ಸಾವಿರ ಶ್ಲೋಕಗಳು, ಐದು ನೂರ ನಲವತ್ತೈದು ಸರ್ಗಗಳು ಅಂದ್ರೆ ಬ್ರಹ್ಮಸೂತ್ರದ ಸರ್ಗಗಳ ಸಂಖ್ಯೆಗಳಿಗೆ ಸರಿಯಾಯಿತು. ಪ್ರತಿಯೊಂದು ಕಾಂಡದಲ್ಲಿ ಕೂಡ ಭಗವಂತನ ಒಂದೊಂದು ವಿವರಣೆ ಗಾಯತ್ರಿ ಮಂತ್ರಕ್ಕೆ ಅನುಗುಣವಾಗಿ ಬಂದಿದೆ ಅನ್ನುವಂಥ ಅರ್ಥ. ತಪಸ್ವಿ ಗುರುಗಳಿಗೆ ಕೇಳಿದಂತ ಪ್ರಶ್ನೆ ಯಾವ್ದು ಹಾಗಾದ್ರೆ? ಬಹಳ ದೊಡ್ಡ ಪ್ರಶ್ನೆ ಅಂತ ಹೇಳಿದ್ನಲ್ಲ ನಾನು, ಹತ್ತಾರು ಅರ್ಥ ಇರುವಂತಹದ್ದು ಪ್ರಶ್ನೆ ಏನು?